ಹಾಯ್, ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಈ manifestation ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಈ ಒಂದು ವಿಷಯನ ಹೇಳ್ತಾ ಇದ್ದೀನಿ ಅಂತಂದರೆ, ಆಲ್ರೆಡಿ manifestation ಬಗ್ಗೆ ನಾನು ಒಂದೆರಡು ವಿಡಿಯೋ ಮಾಡಿದ್ದೆ. ಸಾಕಷ್ಟು ಜನ ಇಷ್ಟಪಟ್ಟಿದ್ದೀರಾ, ಸಾಕಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು, ಯೂಟ್ಯೂಬಲ್ಲಿ ಇರ್ಬೋದು, ಈ manifestation ಬಗ್ಗೆ ಅವರ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿರ್ತಾರಲ್ವ, ಅವ್ರಿಗೆ ಅವರ ಒಂದು ವಿಡಿಯೋದಲ್ಲಿ ನಾನು ಈ ಥರ ಕಮೆಂಟ್ಗಳನ್ನು ಸಾಕಷ್ಟು ನೋಡಿದ್ದೆ. ಆ್ಯಂಡ್ ಕಂಪ್ಲೀಟ್ ವಿಡಿಯೋನ ನೋಡಿ, ಅರ್ಧಂಬರ್ಧ ವಿಡಿಯೋ ನೋಡಿ ನೀವು ಡಿಸೈಡ್ ಆಗೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ manifestation ಅಂತಂದರೆ ಏನು, ಹೇಗೆ ಮಾಡಬೇಕು ಅಂತ ಅನ್ನೋದು. ಕೆಲವ್ರು ಕೇಳ್ತಾ ಇರ್ತೀರಾ ಹೇಗೆ ಮಾಡಬೇಕು ಅನ್ನೋ ಒಂದು ಟೆಕ್ನಿಕ್ನ ಹೇಳಿ ಅಂತ. ಸೊ ನಾನೇನು ಏನು ಮಾಡಿದ್ದೆ ಅಂತ ಅಂದ್ಬಿಟ್ಟು ಈ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಆ್ಯಂಡ್ ಈಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಇದರಲ್ಲಿ ಇರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು, ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I mean manifestation ಅಂತ ಅಂದರೆ ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೇನೆ ಕ್ಯೂರಿಯಸ್ ಇಂದ ಕಮೆಂಟ್ಗಳನ್ನು ನಾನು ನೋಡಿರ್ತೀನಿ. ಅಲ್ಲಿ ತುಂಬ ಜನ ಏನು ಹಾಕಿರ್ತಾರೆ ಅಂತಂದರೆ, ಯಾವ manifestation ಇಲ್ಲ, ಏನು ಇಲ್ಲ ಮೇಡಮ್, ನನಗೆ ದುಡ್ಡು ಬೇಕು ದುಡ್ಡು ಬೇಕು ಅಂತ ಅಂದ್ಕೊಂಡು ಕೂತ್ಕೊಂಡ್ಬಿಟ್ರೆ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ದುಡ್ಡು ಬಂದ್ಬಿಡತ್ತಾ, ನನಗೊಂದು 10 ಲಕ್ಷ ಬೇಕು, ನಂಗೊಂದು 5 ಲಕ್ಷ ಬೇಕು, ದುಡ್ಡು ಬಂದ್ಬಿಡತ್ತಾ? ಸೊ manifestation ಅಂತ ಅಂದರೆ ಏನು ಅನ್ನೋದನ್ನ ಫಸ್ಟು ಅರ್ಥ ಮಾಡ್ಕೋಬೇಕು. ತುಂಬ ಜನಕ್ಕೆ manifestation ಅಂತಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. Manifestation 100% ರಿಯಲ್, ಸತ್ಯ. ಸೊ ಅದನ್ನು ಹೇಗೆ ಮಾಡಬೇಕು ಆ್ಯಂಡ್ ಮ್ಯಾನಿಫೆಸ್ಟ್ ಅಂದರೆ ಕುತ್ಕೊಂಡು ನಾವು ಮ್ಯಾನಿಫೆಸ್ಟ್ ಮಾಡೋದ್ರಿಂದ ದುಡ್ಡು ಬರುತ್ತಾ? ಸೊ ಖಂಡಿತ ಇಲ್ಲ. ಅದು ಹೇಗೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ವರ್ಕ್ ಆಗೇ ಆಗತ್ತೆ. Manifestation ಅಂತ ಅಂದರೆ ಏನು ಅನ್ನೋದನ್ನ ಒಂದು ಉದಾಹರಣೆ ಮೂಲಕ ನಿಮಗೆ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಮತ್ತು ನಿಮ್ಮ ಫ್ರೆಂಡ್ ಪ್ರತಿ ತಿಂಗಳು ಸ್ಯಾಲ್ರಿ ಮೇಲೆ ವರ್ಕ್ ಮಾಡ್ತಾ ಇರ್ತೀರಾ. ಸೊ ಆಫೀಸ್ಗೆ ಹೋಗೋದು ಅಂತಂದಾಗ ಯೂಶ್ವಲಿ ಒಂದಲ್ಲ ಒಂದು ಬೇಕಾಗಿರುತ್ತೆ. ಸ್ಯಾಟರ್ಡೆ ಸಂಡೇ ಅಂತಂದಾಗ ನಿಮಗೆ ಬ್ರೇಕ್ ಬೇಕಾಗಿರುತ್ತೆ. ಒಂದು ಶಾಪಿಂಗ್ ಅಂತ ಅಂದಾಗ ಮಾಲ್ಗೆ ಹೋಗ್ತೀರಾ. ನೀವು ನಿಮ್ಮ ಫ್ರೆಂಡ್ ಇಬ್ಬರು ಮಾಲ್ಗೆ ಹೋಗ್ತೀರಾ. ಅಲ್ಲಿ ಒಂದು ಡ್ರೆಸ್ ನೋಡ್ತೀರಾ, ಸಖತ್ ಇಷ್ಟ ಆಗುತ್ತೆ. ಎಷ್ಟು ಇಷ್ಟ ಆಗುತ್ತೆ ಅಂದರೆ ಅದನ್ನು ಬಿಟ್ಟು ಹೋಗೋಕ್ಕೆ ನಿಮ್ಗೆ ಮನಸ್ಸಾಗ್ತಾ ಇರಲ್ಲ, ಅಷ್ಟು ಇಷ್ಟ ಆಗಿರುತ್ತೆ. ಸೊ ಈಗ ನಿಮ್ಮ ಪರ್ಸ್ನಲ್ ನೋಡಿದ್ರೆ ಬರೀ 4,000 ಇದೆ. ಆ ಡ್ರೆಸ್ ಕಾಸ್ಟ್ ಬಂದು 7,000 ರೂಪಾಯಿ, 7,000 ರುಪೀಸ್ ಇರುತ್ತೆ. ನಿಮಗೆ ಹೇಗೆ ಅನ್ನಿಸ್ತಾ ಇರುತ್ತೆ ಅಂದರೆ, ನಿಮ್ಮ ಫ್ರೆಂಡ್ನ ಕರಿತೀರಾ, ನನಗೆ ಈ ಡ್ರೆಸ್ಸು ಸಖತ್ ಇಷ್ಟ ಆಗಿದೆ, ಬಟ್ ಈ ಡ್ರೆಸ್ನ ನಂಗೆ ತೊಗೋಬೇಕು, ಆದರೆ ನನ್ನ ಹತ್ರ ದುಡ್ಡಿಲ್ಲ, ಜಸ್ಟ್ 4,000 ಇದೆ, 7,000 ಇದೆ, ಏನು ಮಾಡೋದು, ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ಇದಿರುತ್ತೋ ಇರೋದಿಲ್ವೋ ಅಂತ ಅಷ್ಟು ನೀವು ಇಷ್ಟಪಟ್ಟಿರ್ತೀರ. ಅಂದರೆ ಮನಸ್ಸಿನಿಂದ ತುಂಬ ಇಷ್ಟಪಟ್ಟಿರ್ತೀರ, ಅದನ್ನು ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಮಾಡ್ತಾ ಇದ್ದೀರಾ. ಸೊ ನೀವೇನು ಮಾಡ್ತೀರಾ, ಮೊಬೈಲಲ್ಲಿ ಫೋಟೋ ತೆಕ್ಕೊಂಡು ಇಟ್ಕೊಂಡಿರ್ತೀನಿ. ಇನ್ ಕೇಸ್ ನಾನು ಬಂದಾಗ ನೆಕ್ಸ್ಟ್ ಟೈಮ್ ಇಲ್ಲ ಅಂತಂದರೆ ಫೋಟೋ ತೋರಿಸಿದ್ರೆ ಅವ್ರು ಅಟ್ಲೀಸ್ಟು ತರಿಸ್ಕೊಡ್ತಾರೆ, ಅಥವಾ ನಾನು ಆನ್ಲೈನಲ್ಲಾದ್ರೂ ಸಹ ಸರ್ಚ್ ಮಾಡಿ ತೊಗೋಬೋದು, ಫೋಟೋ ತೊಗೊಳ್ತೀನಿ ಅಂತ. ಇದು ಎಷ್ಟು ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಜನಕ್ಕೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇವನ್ ನಾನು ಕೂಡ ಹೋದಾಗ ಹೊರಗಡೆ ಏನೋ ಒಂದು ಇಷ್ಟ ಆಗಿರುತ್ತೆ, ಬಟ್ ಅದು ನನಗೆ ಅದು ತೊಗೋಬೇಕಿತ್ತು ತೊಗೋಬೇಕಿತ್ತು ಅದು ತೊಗೋಬೇಕಿತ್ತು ಅಂತ ಅನ್ಕೊಳ್ತಲೇ ಇರ್ತೀನಿ. ಅಂದರೆ ನಾನು ತುಂಬ ನನ್ನ ಮೈಂಡ್ ಒಳಗಡೆ ಅದು ರಿಜಿಸ್ಟ್ರ್ ಮಾಡಿರ್ತೀನಿ. ಸೊ ನೆಕ್ಸ್ಟ್ ಅದು ಎಲ್ಲಾದರೂ ಕಂಡೇ ಕಾಣುತ್ತೆ, ನಾನು ಅದು ಪರ್ಚೇಸ್ ಮಾಡಿದ್ದೀನಿ. ಇದು ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಯಾರಿಗೆಲ್ಲ ಈ ಥರ ಆಗಿದೆ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ನ. ಓಕೆ, ಫೋಟೋ ತಗೊಳ್ತಾರೆ, ಬರ್ತಾರೆ. ಅದಾದಮೇಲೆ ಈಗ ಅವ್ರ ತಲೆನಲ್ಲಿ ಇರೋದೇನು, ಎಲ್ಲಾರ್ಗು ಹೇಳ್ಕೊಂಬರ್ತಾರೆ. ಅವ್ರ ಕೊಲೀಗ್ಸ್ಗಿರ್ಬೋದು, ಅವ್ರ ಸಿಸ್ಟರು ಅಥವಾ ಫ್ಯಾಮಿಲಿ ಮೆಂಬರ್ಸು. ನಾನು ಅಲ್ಲೊಂದು ಡ್ರೆಸ್ ನೋಡಿದ್ದೆ ಆಯಿತಾ, ಸಖತ್ ಚೆನ್ನಾಗಿತ್ತು, ತಗೋಬೇಕಿತ್ತು, ಬಟ್ ನನ್ನ ಹತ್ರ 7,000 ಇರಲಿಲ್ಲ, ಅದ್ರದ್ದು 7,000 4,000 ಅಷ್ಟೇ ಇತ್ತು, ಬಟ್ ಆ ಡ್ರೆಸ್ ತೊಗೋಬೇಕಿತ್ತು, ಚೆನ್ನಾಗಿದೆ ಚೆನ್ನಾಗಿದೆ ತುಂಬ. ಅದರಲ್ಲಿ ಕೆಲವರು ಏ ನಾನು ದುಡ್ಡು ಕೊಡ್ತೀನಿ ನೀನು ಮಿಕ್ಕಿದ್ದನ್ನು ತಗೋ ಅಂತ ಅಂದ್ರೂ ಆಲ್ಮೋಸ್ಟ್ ತುಂಬ ಜನ ಏ ಪರವಾಗಿಲ್ಲ ಪರವಾಗಿಲ್ಲ ನಾನೇ ತೊಗೋತೀನಿ ನಾನೇ ತೊಗೊತೀನಿ ಅಂತ ಅಂದ್ಬಿಟ್ಟು ಹೇಳೋದಂತೂ ಸರ್ವೇ ಸಾಮಾನ್ಯ ಅಲ್ವಾ. ಸೊ ಏನು ಮಾಡ್ತೀರಾ ಈಗ ನೆಕ್ಸ್ಟು, ಅವ್ರು ಏನು ಮಾಡ್ತಾರೆ ನೆಕ್ಸ್ಟು, ಎವ್ರಿ ಡೇ ಕ್ಯಾಬಲ್ಲಿ ಅಥವಾ ಆಟೋ ಮಾಡಿಕೊಂಡು ಆಫೀಸ್ಗೆ ಅಂತ ಹೋಗ್ತಾ ಇರ್ತಾರೆ. ಸೊ ಅದನ್ನು ಕಟ್ ಮಾಡ್ತಾರೆ. ಹೇ ಹೇಗಿದ್ರು ಫ್ರೀ ಇದೆಯಲ್ಲ ಬಸ್ಸಲ್ಲಿ ಹೋಗೋಣ, ಡೈಲಿ ಒಂದು 100 ರೂಪಾಯಿ ಅಂತ ಅಂದ್ರೂ ಕ್ಯಾಬು ಅಥವಾ ಆಟೋಗೆ, ಅದೇ 100 ರೂಪಾಯಿ ತಿಂಗಳಿಗೆ 3,000 ರೂಪಾಯಿ ಆಗುತ್ತೆ. ಸೊ ಈಗ ನನ್ನ ಹತ್ರ 4,000 ಇದೆ, ಅದು 3,000, ಓಕೆ ಅಲ್ಲಿಗೆ 7,000 ಆಗುತ್ತೆ ಅಂತ ಅಂದ್ಕೊಂಡು ಅದು ಟ್ರಾವೆಲಲ್ಲಿ ಅಥವಾ ನಿಮ್ಮ ಡೈಲಿ ಫುಡ್ಡು ನೀವೇನಾದ್ರೂ ಹೊರಗಡೆ ಫುಡ್ಡು ತಿಂತಾ ಇದ್ದರೆ ಆ ಫುಡ್ಡನ್ನು ಏನು ತೊಗೊಳ್ಳೋದು, ಹೊರಗಡೆ ಫುಡ್ಗೆ ಒಂದು 100 ರೂಪಾಯಿ ಖರ್ಚು ಮಾಡೋದನ್ನು ಸ್ಟಾಪ್ ಮಾಡೋದಿರ್ಬೋದು. ಸೊ ಈ ಥರ ಎಲ್ಲ ರೀತಿನಲ್ಲೂ ನೀವು ಮಾಡಿ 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 ಒಂದು 10-12 ಸಾವಿರ ರೂಪಾಯಿ ತನಕ ಉಳಿಸಿರ್ತೀರ. ಅಂದರೆ 7,000 ನಿಮಗೆ ಬೇಕಾಗಿರುತ್ತೆ, ಬಟ್ ನಿಮಗೆ ಗೊತ್ತಿಲ್ದಲೇ ಆ ಡ್ರೆಸ್ ತೊಗೋಬೇಕು ನಾನು, ಅದನ್ನು ತೊಗೋಬೇಕು ಅಂತ ನೀವು ಅಂದ್ಕೊಂಡು ಎಲ್ಲೆಲ್ಲೆಲ್ಲೆಲ್ಲಿ ನಿಮ್ಮ ಡೈಲಿ ಖರ್ಚು ಏನಿರುತ್ತೆ ಅದನ್ನು ಕಟ್ ಆಫ್ ಮಾಡಿಕೊಂಡು ಅದರಲ್ಲಿ ಸೇವಿಂಗ್ಸ್ ಅಂತ ಮಾಡಿಕೊಂಡು ತಿಂಗಳು ಕೊನೆಗೆ ನೋಡಿದಾಗ 10-12 ಸಾವಿರ ರೂಪಾಯಿ ನಿಮ್ಮ ಹತ್ರ ಸೇವಿಂಗ್ಸ್ ಆಗಿರುತ್ತೆ. ಸೊ ಹೋಗಿ ಆ ಡ್ರೆಸ್ನ ಪರ್ಚೇಸ್ ಮಾಡಿಕೊಂಡು ಬಂದರು. ಸೊ ಹೀಗೆ ಮ್ಯಾನಿಫೆಸ್ಟ್ ಅಂತ ಅನ್ನೋದು ನೀವು ಕುತ್ಕೊಂಡು ಬರೀ ನನಗೆ ಅದು ಬೇಕು ಅದು ತಗೋಬೇಕಂತ ಅಂದರೆ ಅಂತಲ್ಲ. ಒಂದು ಸತಿ ನೀವು ಫಾರ್ ಎಕ್ಸಾಂಪಲ್ ಒಂದು ಮನೆ ಕಟ್ಟಬೇಕು ಅಥವಾ ಒಂದು ಮನೆ ಒಂದು ಸೈಟ್ನ ತಗೋಬೇಕು ಅಥವಾ ಒಂದು ಕಾರ್ ತಗೋಬೇಕಂತ ಅಂದರೆ ನಿಮಗೆ ಇಷ್ಟ ಆಗಿದ್ದನ್ನು ಒಂದನ್ನು ತುಂಬಾ ನೀವು ಮನಸ್ಸಿನಿಂದ ಕನೆಕ್ಟ್ ಮಾಡ್ಕೊಳ್ಳಿ. ಮನಸ್ಸಿನಿಂದ ಕನೆಕ್ಟ್ ಮಾಡ್ಕೊಳ್ತೀರಾ, ತಲೆಯಿಂದ ಕನೆಕ್ಟ್ ಮಾಡ್ಕೊಳ್ತೀರಾ. ಸೊ ಅದೇನಾಗುತ್ತೆ, ನಿಮ್ಗೀಗ ಒಂದು ಕಾರ್ ತಗೋಬೇಕಂತ ಅಂದರೆ ನೀವು ಅವಾಗ ಯೋಚನೆ ಮಾಡ್ತಾ ಇರ್ತೀರಾ, ನಾನು ಇವಾಗ ಡೌನ್ ಪೇಮೆಂಟು 3 ಲಕ್ಷ ರೂಪಾಯಿ ಕಟ್ಟಬೇಕು, ನನಗೆ 3 ಲಕ್ಷ ಬೇಕು, ಏನು ಮಾಡಬೇಕು? ಅವಾಗ ನೀವೇ ಯೋಚನೆ ಮಾಡ್ತೀರಾ, ಡೈಲಿ ಖರ್ಚಲ್ಲಿ ಕಮ್ಮಿ ಮಾಡಬೇಕು ಅಂತ ಕಮ್ಮಿ ಮಾಡ್ಕೊಳ್ತೀರಾ. ಮತ್ತು ಎಕ್ಸ್ಟ್ರಾ ವರ್ಕ್ ಮಾಡಬೇಕು, ಇನ್ನೊಂದು ಸ್ವಲ್ಪ ಇನ್ನೊಂದು 50,000 ಶಾರ್ಟೇಜ್ ಇದೆ, ಎಕ್ಸ್ಟ್ರಾ ನಾನು ವರ್ಕ್ ಮಾಡಿದೆ ಅಂತ ಅಂದರೆ ಆಫೀಸ್ಗೆ ಹೋಗ್ತಾ ಇರ್ತೀರಾ, ಎಕ್ಸ್ಟ್ರಾ OT ಅದೆಲ್ಲ ಇರುತ್ತೆ. 1 ಅವರ್ ಎಕ್ಸ್ಟ್ರಾ ಮಾಡಿದ್ರೆ ಓಕೆ 500 ರೂಪಾಯಿ ತಿಂಗಳ, ಅಲ್ಲಿಗೆ ಒಂದು 15,000 ರೂಪಾಯಿ ಅದೊಂದು ಆಗುತ್ತೆ. ಮತ್ತು ಖರ್ಚು ಏನಿರುತ್ತೆ, ಟ್ರಾವೆಲ್ ಖರ್ಚು ಏನಿರುತ್ತೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ನೀವು ಏನು ಖರ್ಚನ್ನ ಕಮ್ಮಿ ಮಾಡ್ತಾ ಬರ್ಬೋದು, ಮಾಡಿಕೊಂಡು ಉಳಿಸ್ಕೊಂಡು ನೆಕ್ಸ್ಟ್ ನಿಮ್ಮ ಡ್ರೀಮ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಈ ಥರ manifestation ಅಂತ ಅಂದರೆ ನೀವು ಅಂದ್ಕೊಂಡು ಅದನ್ನು ತುಂಬ ಮನಸ್ಸಿಗೆ ತಗೊಂಡು ಅದನ್ನು ನೆಕ್ಸ್ಟು ನಿಮ್ಮ ಕೈಲಿ ಅದಕ್ಕೆ ಮಾಡೋದಕ್ಕೆ ಏನೇನು ಬೇಕು ಪ್ರೋಸೆಸ್ಸು ಅದನ್ನು ಯೂನಿವರ್ಸ್ ನಿಮ್ಮನ್ನು ದಾರಿ ತೋರಿಸ್ತಾ ಹೋಗುತ್ತೆ ನಿಮಗೆ ಗೊತ್ತಿಲ್ದಲೇ. ಸೊ ನೀವು ಅದನ್ನ ಮಾಡ್ತಾ ಹೋಗ್ತಾ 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 ನಿಮಗೆ ಗೊತ್ತಿಲ್ದಲೇ ನಿಮ್ಗೆ ಏನು ಬೇಕು ಅಂದ್ಕೊಂಡಿರ್ತೀರ ಅದನ್ನು ರೀಚ್ ಆಗ್ತೀರಾ. ಸೊ manifestation ಅನ್ನೋದು ಸತ್ಯ, ನಿಜ. ಬಟ್ ಯಾವಾಗ ನಿಮ್ಮ ಕಡೆ ಟ್ರೂ ಆಗಿ, ನಿಮ್ಮ ಕಡೆ ತುಂಬ ಸ್ಟ್ರಾಂಗ್ ಆಗಿ ನೀವೊಂದು ಅಂದ್ಕೊಂಡಿರ್ತೀರ, ಅದು ತುಂಬ ಬೇಗನೆ ವರ್ಕ್ ಆಗುತ್ತೆ. ಇನ್ನು ನೀವು ಅನ್ಕೋಬೋದು, ಯಾವುದೇ ನಾವು ಅಂದ್ಕೊಂಡ್ರು ಅದು ವಸ್ತು ಅಥವಾ ಒಂದೊಂದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೀವೊಂದು ಡ್ರೆಸ್ ತಗೋಬೇಕು ಅನ್ಕೊಂಡಿರೋದು ಒಂದೇ ತಿಂಗಳಲ್ಲಿ ಆಗ್ಬೋದು ಅಥವಾ 15 ದಿನದಲ್ಲೇ ಆಗ್ಬೋದು. ಮನೆ ಅದು ತುಂಬ ದೊಡ್ಡ ಬಜೆಟು ನಿಮ್ಮದು, ಪ್ರತಿ ತಿಂಗಳು ಏನು ದುಡಿಮೆ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದು 2 ವರ್ಷ ತಗೋಬೋದು ಅಥವಾ ಒಂದೇ ವರ್ಷನೇ ತಗೋಬೋದು. ಕಾರು ಅದು ನಿಮಗೆ ನಿಮ್ಮ ಬಜೆಟ್ ಒಳಗಡೆನೆ ಇರುತ್ತೆ. ಸೊ ನೀವು ಅದನ್ನು 6 ತಿಂಗಳಿಗಾದರೂ ತಗೋಬೋದು, ಒಂದು ವರ್ಷಕ್ಕಾದರೂ ತಗೋಬೋದು. ಬಟ್ ನೀವು ಜಸ್ಟ್ ಒಂದು ಬೇಕು ಮಾಡಬೇಕು ಅಂತ ಅನ್ಕೊಂಡಾಗ ಅದಕ್ಕೆ ನೆಕ್ಸ್ಟು ಏನೇನು ಬೇಕೋ ಅದನ್ನೆಲ್ಲ ಯೂನಿವರ್ಸ್ ನಿಮ್ಮ ಕೈಲಿ ಮಾಡಿಸ್ತಾ ಹೋಗುತ್ತೆ. ಅಂದರೆ ಅದೇ ಈಗ ಒಂದು ದೇವಸ್ಥಾನಕ್ಕೆ ಹೋದಾಗ ಫಸ್ಟು ಅವರು ಕೇಳೋದೇ ಏನು, ಸಂಕಲ್ಪ ಮಾಡ್ಕೊಳ್ಳಿ. ಈಗ ನಾವು ಅರ್ಚನೆಗೆ ಚೀಟಿ ತಗೊಂಡಾಗ ಅವರು ಕೇಳೋದು ಮನಸ್ಸಲ್ಲಿ ಭಗವಂತನ ಜೊತೆ ಒಂದು ಒಳ್ಳೆ ಸಂಕಲ್ಪ ಮಾಡ್ಕೊಳ್ಳಿ. ಅವಾಗ ನೀವೇನೇನು ಬೇಕು ಎಂತು ಎಲ್ಲ ಕೇಳ್ಕೊಳ್ತೀರಾ, ಹೇಳ್ತೀರಾ. ಸೊ ಒಂಥರ ಆ ಒಂದು ರೀತಿನಲ್ಲೇನೆ. ಹಾಗೆ ಖಂಡಿತವಾಗ್ಲೂ ನಿಮ್ಗೆ ಏನು ಬೇಕಂತ ಅನ್ಕೊಳ್ತೀರಾ ಅದನ್ನ ಮಾಡ್ಬೋದು. ಬರೀ ಕುತ್ಕೊಂಡು ಏನು ನನ್ಗೆ ಇಷ್ಟು ಬೇಕು, ಅಷ್ಟು ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳಿದ್ರೆ ಅಂತಲ್ಲ. ನಿಮಗೆ ಏನು ಇಷ್ಟ ಆಗಿರುತ್ತೆ ಅದನ್ನ ತುಂಬ ಸ್ಟ್ರಾಂಗ್ ಆಗಿ ನಿಮಗೆ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋದಾಗ ನಿಮಗೆ ಗೊತ್ತಿಲ್ದಲೇ ನಿಮ್ಮ ಕೈಲಿ ಅದನ್ನ ತಗೊಳ್ಳೋದಕ್ಕೆ ಯಾವ ರೀತಿ ಬೇಕು ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಸೊ ಅದನ್ನ ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ manifestation ಅಂತ ಹೇಳ್ತಾ ಇರ್ತಾರೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಪಾಪ ಅವ್ರಿಗೆಲ್ಲ ಹೋಗಿ ಕಮೆಂಟಲ್ಲಿ ಅಯ್ಯೋ ಇದೆಲ್ಲ ಸುಮ್ಮನೆ, ಇದೆಲ್ಲ ವರ್ಕ್ ಆಗಲ್ಲ ಅವೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಈ ನೆಗೆಟಿವಿಟಿ ಅಂತ ಅನ್ನೋದು ನಮ್ಮ ತಲೆಯಲ್ಲೂ ಬರ್ತಾ ಇರುತ್ತೆ. ನಾವು ಕುತ್ಕೊಂಡು ಮ್ಯಾನಿಫೆಸ್ಟ್, ನೀವು ಅನ್ಕೋಬೋದು ನೀವು ಎಷ್ಟು ಹಂಗಾರೆ ಮ್ಯಾನಿಫೆಸ್ಟಿಂದ ಪಡಿತಿರ್ಬೋದು ಅಂತ. ಇದೊಂಥರ ಅಷ್ಟು ಈಸಿ ಅಂತಲ್ಲ, ಒಂಥರ ತಪಸ್ಸಿದ್ದಂಗೆ. ಸೊ ನೀವೆಷ್ಟು ಆರಾಮಾಗಿ ಇದ್ದು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ, ಎಷ್ಟು ಪಾಸಿಟಿವ್ ಆಗಿ ಇರ್ತೀರಾ, ಅಷ್ಟು ಒಳ್ಳೇದನ್ನ ನೀವು ಫೀಲ್ ಮಾಡ್ತಾ ಹೋಗ್ಬೋದು ಅಷ್ಟೇನೆ. ಈಗ ನನಗೆ 75,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನನ್ನ ತಲೆಯಲ್ಲಿ ಇರೋದು ಇವಾಗ ಆ್ಯಸ್ ಪಾಸಿಬಲ್ ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡಬೇಕು ಆ್ಯಂಡ್ ಸಿಲ್ವರ್ ಪ್ಲೇ ಬಟನ್ನ ತಗೋಬೇಕು ಅಂತ ಅನ್ನೋದು ನನ್ನ ಒಂದು ಕನಸು. ಸೊ ಅದಕ್ಕೆ ಏನು ಮಾಡ್ತೀನಿ ನಾನು, ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ರೀಚ್ ಮಾಡಿಸ್ಬೇಕು, ನಿಮಗೆ ತಲುಪಿಸ್ಬೇಕು. ನಿಮ್ಗೆ ಇಷ್ಟ ಆದಾಗ ನೀವು ಸಾಕಷ್ಟು ಜನಕ್ಕೆ ಶೇರ್ ಮಾಡ್ತೀರಾ, ನನ್ನ ಕನಸು ಕೂಡ ಆವಾಗ ಫುಲ್ಫಿಲ್ ಆಗುತ್ತೆ. ಸೊ ನಾನು ಏನು ಮಾಡ್ದಲೇ ನನಗೆ ಬರೀ 1 ಲಕ್ಷ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಅಂದ್ಕೊಂಡೆ ನಾನು ಮ್ಯಾನಿಫೆಸ್ಟ್ ಮಾಡ್ತಾ ಕುತ್ಕೊಂಡ್ರೆ ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಬರೋದಿಲ್ಲ. ಆ್ಯಂಡ್ ನಾನು ಅಂದ್ಕೊಂಡಿರೋ ಹಾಗೆ ಸಿಲ್ವರ್ ಪ್ಲೇ ಬಟನ್ ತಗೊಳಕ್ಕೂ ಆಗಲ್ಲ. ಅದಕ್ಕೆ ನಾನು ವರ್ಕ್ ಮಾಡಬೇಕು. ಸೊ ಹೇಗೆ ಹೇಗೆ ಮಾಡ್ಬೇಕನ್ನೋ ನಾನು ಕುತ್ಕೊಂಡು ಯೋಚನೆ ಮಾಡಿ ಇಷ್ಟ ಆಗೋ ರೀತಿನಲ್ಲಿ ಕಂಟೆಂಟ್ ಮಾಡಬೇಕು. ನಿಮ್ಗೆ ಇಷ್ಟ ಆಗುತ್ತೆ, ಶೇರ್ ಮಾಡ್ತೀರಾ. ಸೊ ಅವಾಗ ನನಗೆ ಸಿಲ್ವರ್ ಪ್ಲೇ ಬಟನ್ ಸಿಗುತ್ತೆ. ವರ್ಕ್ ಮಾಡಬೇಕು, ಆಸೆ ಪಡಬೇಕು, ಅನ್ಕೋಬೇಕು, ವರ್ಕ್ ಮಾಡಬೇಕು. ಸೊ ಆಗತ್ತೆ ಅಷ್ಟೇ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ, ನಿಮಗೆ ಅರ್ಥ ಆಯಿತು ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ನನ್ನ ಕನಸು ಆದಷ್ಟು ಬೇಗ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಬೇಕಂತ. ಯಾರ್ಯಾರ್ದೋ ಯಾವ್ಯಾವ ಥರನೋ ವಿಡಿಯೋನ ಶೇರ್ ಮಾಡಿ ಒಂದು ತಿಂಗಳು 2 ತಿಂಗಳಿಗೆಲ್ಲ ಸಿಲ್ವರ್ ಪ್ಲೇ ಬಟನ್ ಅಂತ. ಆಲ್ಮೋಸ್ಟ್ ನಾನು 8, 5, 6, 7, 7, 8 years ಆಗ್ತಾ ಬರ್ತಾ ಇದೆ ಯೂಟ್ಯೂಬ್ ಮಾಡಿ. So still I am struggling because ನಾನು ತುಂಬ ಜೆನ್ಯೂನ್ ಆಗೇನೆ ಹೋಗ್ತಾ ಇದ್ದೀನಿ. ನನ್ನ ವರ್ಕ್ ಮೇಲೆ ನನಗೆ ತುಂಬಾ ಆಸೆ ಇದೆ ಆ್ಯಂಡ್ ನಂಬಿಕೆ ಇದೆ ಮತ್ತು ಪ್ರಾಮಾಣಿಕವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆಮೆ ನಡಿಗೆ, ಬಟ್ ಲಾಸ್ಟಿಗೆ ಆಮೆ ಯಾವತ್ತೂ ವಿನ್ ಅಲ್ವಾ? ಸೊ ಹಾಗಾಗಿ ನಾನು ಪ್ರಾಮಾಣಿಕವಾಗೇ ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ನೀವು ಕೂಡ ಇಷ್ಟಪಟ್ಟು ನೀವು ಕೂಡ ಶೇರ್ ಮಾಡಿದ್ರಿ ಅಂತಂದರೆ ಆಸ್ ಪಾಸಿಬಲ್ ಇನ್ನು ಬೇಗನೆ ನಾನು 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗ್ಬೋದು. ಎಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching. Love you all, take care, bye bye.